ವೈದ್ಯೋ ನಾರಾಯಣ ಹರಿಭವ ಎನ್ನುವ ಈ ನಮ್ಮ ಭಾರತ ದೇಶದ ಸಂಸ್ಕೃತಿಯಲ್ಲಿ ಹಲವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆಯ ಅಡಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಆಗಾಗ್ಗೆ ಎಡವಟ್ಟನ್ನು ಮಾಡ್ತಾ ಇರುವುದು ಸಹಜವಾದಂತಾಗಿದೆ. ಅದೇ ರೀತಿಯಾಗಿ ಈಗ ಶೈಕ್ಷಣಿಕ ಜಿಲ್ಲೆ ಎಂದೇ ಖ್ಯಾತಿ ಹೊಂದಿರುವಂತಹ ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯೆಯಿಂದ ಎಡವಟ್ಟೊಂದು ಸಂಭವಿಸಿದೆ. ಅಷ್ಟಕ್ಕೂ ಆ ವೈದ್ಯ ಯಾರು, ನಡೆದಿದ್ದಾದರೂ ಏನು ಅನ್ನೋದನ್ನು ನೋಡೋಣ ಬನ್ನಿ. ಎಸ್, ನಾವು ನಿಮಗೆ ಇವತ್ತು ಹೇಳ್ತಾ ಇರೋದು ಉಪವಿಭಾಗಾಧಿಕಾರಿಗಳು ಚಿಕ್ಕೋಡಿ ಇವರಿಗೆ ಒಂದು ಪತ್ರ ರವಾನೆಯಾಗ್ತಾ ಇದೆ. ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯೆಯಾಗಿ ಕೆಲಸ ನಿರ್ವಹಿಸುತ್ತಿರುವಂತಹ ವಿಜಯಲಕ್ಷ್ಮಿ ಮೊಸಳೆ ಇವರನ್ನ ಕೆಲಸದಿಂದ ವಜಾ ಮಾಡುವ ಕುರಿತು ಈಗ ಆಕ್ರೋಶ ಹೊರಹಾಕಲಾಗುತ್ತಿದೆ. ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಾ ಇರೋ ಈ ಮೊಸಳೆ ವಿಜಯಲಕ್ಷ್ಮಿ, ಈಕೆ ಮೊಸಳೆಯ ವಿಕೃತಿಯನ್ನ ತೋರಿಸಿದ್ದಾರಾ ಅಥವಾ ಇವರು ವಿಜಯಲಕ್ಷ್ಮಿಯಾಗಿ ಜನರಿಗೆ ದೇವರ ಥರ ಕೆಲಸ ಮಾಡ್ತಾ ಇರ್ತಾರ ಅನ್ನೋದು ಈಗ ಯಕ್ಷ ಪ್ರಶ್ನೆ ಆದಂತಾಗಿದೆ. ಅಷ್ಟಕ್ಕೂ ಇವರನ್ನ ಕೆಲಸದಿಂದ ತಕ್ಷಣ ವಜಾ ಮಾಡಬೇಕು. ಯಾಕೆಂದ್ರೆ ಆಸ್ಪತ್ರೆಗೆ ಬಂದಂತಹ ಸಾರ್ವಜನಿಕರಾಗಲಿ ರೋಗಿಗಳಿಗೆ ಇವರು ಸರಿಯಾಗಿ ಮಾತನಾಡದೆ, ಸರಿಯಾಗಿ ವರ್ತನೆಯನ್ನ ಮಾಡದೆ, ಸರಿಯಾಗಿ ಚಿಕಿತ್ಸೆಯನ್ನ ಕೂಡ ನೀಡದೆ ಬರೀ ಕಾಲಹರಣ ಮಾಡ್ತಾ ಇದ್ದಾರಂತೆ. ಅದಲ್ಲದೆ ಸರಿಯಾಗಿ ಆಸ್ಪತ್ರೆಯ ಕೆಲಸಕ್ಕೆ ಬಾರದೆ ತಿಂಗಳ ಸಂಬಳಕ್ಕೆ ಮಾತ್ರ ಈಕೆ ಮೀಸಲಾಗಿದ್ದಾಳೆ. ಅದಲ್ಲದೆ ಹಿಂದೆ ಕೂಡ ಒಬ್ಬ ಬಡ ಮಹಿಳೆ, ಅದರಲ್ಲಿ ಬಾಣಂತಿ ಆಸ್ಪತ್ರೆಗೆ ಡೆಲಿವರಿಗೆ ಅಂತ ಬಂದಾಗ ಅವರಿಗೆ ಸರಿಯಾಗಿ ಚಿಕಿತ್ಸೆಯನ್ನ ನೀಡದೆ ಈ ವೈದ್ಯೆ ಬೇಜವಾಬ್ದಾರಿತನದಿಂದ ನಡೆದುಕೊಂಡಿರುವುದರಿಂದ ಆ ಬಾಣಂತಿ ಮೇಳಿಗೆ ಚಿಕಿತ್ಸೆ ಸಿಗದೆ, ಸರಿಯಾದ ವೇಳೆಗೂ ಕೂಡ ಆ ಬಾಣಂತಿಗೆ ಚಿಕಿತ್ಸೆ ಸಿಗದೆ ಇರುವ ಹಿನ್ನೆಲೆಯಲ್ಲಿ ಬಾಣಂತಿ ಹಸು ನೀಗಿದ್ದಾಳೆ. ಇನ್ನು ಫೆಬ್ರವರಿ ಏಳರಂದು ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಬಡ ಹೆಣ್ಣು ಮಗಳು ಗರ್ಭಿಣಿ ಆದಂತಹ ಶ್ರುತಿ ರಾಜು ಬಡಗೇರ್ ಎಂಬಾಕೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಆಸ್ಪತ್ರೆಯಲ್ಲಿ ಆಕೆಗೆ ಆಪರೇಷನ್ ಮಾಡಿದ ನಂತರ ಆಕೆಯ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ಬಟ್ಟೆಯ ತುಂಡು ಬಿಟ್ಟು ಹೊಲಗೆ ಹಾಕಿ ನಂತರ ಈಕೆಯನ್ನ ಈ ವೈದ್ಯೆ ಮನೆಗೆ ಕಳುಹಿಸಿರುತ್ತಾಳೆ. ಇಷ್ಟು ಬೇಜವಾಬ್ದಾರಿತನದ ಈ ವೈದ್ಯನ ತಕ್ಷಣ ವಜಾ ಮಾಡಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಮೂಲಕ ಆಕ್ರೋಶ ಹೊರಹಾಕಲಾಗುತ್ತಿದೆ. ಬೈಟ್. ಇನ್ನು ಇದೇ ಸಂದರ್ಭದಲ್ಲಿ ಸಂಜು ಬಡಗೇರ್ ಅಧ್ಯಕ್ಷರು, ಮೋಹನ್ ಪಾಟೀಲ್, ರಮೇಶ್ ದಂಗೇರ್, ಸಂತೋಷ್ ಪೂಜಾರಿ, ಸಚಿನ್ ದೊಡ್ಡಮನಿ, ಅಮೂಲ್ ನಾವಿ ಸೇರಿದಂತೆ ಇತರರು ಕೂಡ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಚಿಕ್ಕೋಡಿ ವತಿಯಿಂದ ಮನವಿ ಕೂಡ ಸಲ್ಲಿಸುವಂತಾಗಿದೆ. Bureau report.
ಅನೇಕ ವಸ್ತುಗಳನ್ನ ಹೊಟ್ಟೆಯಲ್ಲಿ ಬಿಟ್ಟು ಆಪರೇಷನ್ ಮಾಡಿ ಮನೆಗೆ ಕಳಿಸೋದ್ರಿಂದ ಇದನ್ನ ನಾವು ಖಂಡಿಸ್ತೀವಿ. ಇದು ಜೀವದ ಜೊತೆ ಆಟ ಆಡ್ತಾ ಅಂತ ಹೇಳ್ಬೋದು. ತಕ್ಷಣ ಇಂಥವ್ರನ್ನ ವೈ- ವೈದ್ಯರನ್ನ ತಕ್ಷಣ ತೆಗೆದುಹಾಕಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ನಾವು ಈ ಮನವಿ ಇವತ್ತು ಕೊಟ್ಟಿದ್ದೀವಿ. ಆ, ಸರ್ಕಾರ ಆಗಲಿ, ಈ ಭಾಗದ ಆ, ಈ ಇಲಾಖೆ ಅಧಿಕಾರಿಗಳು ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ಒತ್ತಾಯ ಮಾಡಿದ್ದೀವಿ.
ತಮ್ಮ ಹೆಸರು ಸರ್?
ಸಂಜು ಬಡಿಗೇರ್ ಅಂತ.
ಈ ಆರಕ್ಷಣೆ ಇದು ಮಾಡೋ ಡಾಕ್ಟರ್ಗಳು ಹಂಗಾರೆ ಸರಿಯಾಗಿ ಕೆಲಸ ಮಾಡಲ್ಲ. ಆರಕ್ಷಣದವ್ರು ಏನು ಓದವ್ರು, ಏನು ಬರೆಯವ್ರು, ಏನು ಆಪರೇಷನ್ ಮಾಡೋರು, ಆರಕ್ಷಣದವ್ರು ಏನು ಮಾಡೋಕ್ಕಾಗಲ್ಲ.
ಏನು ಇಂಥವ್ರು ಎಡವಟ್ಟು ಮಾಡ್ಕೋತಾ ಇದಾರೋ ಆ ಕಾರಣಕ್ಕೆ ನಾವು ನಮ್ಮ ಸಂಘಟನೆಯಿಂದ ನಾವು ಉಗ್ರ ಹೋರಾಟ ಮಾಡಬೇಕು. ಯಾಕಂದ್ರೆ ಬಡ ಜನರಿಗೆ ಇದು ಈ ಒಂದು ಹಾಸ್ಪಿಟ್ಲ್ ನಡೀತಾರೋ, ಯಾವ್ದು ಕಾರಣಕ್ಕೆ ಬರ್ತಾರೋ, ಇವ್ರು ಪ್ರತಿಯೊಂದು ಇವ್ರ ಥರ ಮಾಡಾಕತ್ತಾರ ಅಂದ್ರೆ ಜನ ಹಾಸ್ಪಿಟ್ಲ್ ಹೋಗಾರ ಹೆಂಗ್ರಲ್ಲಿ? ಮತ್ತು ಪ್ರತಿ ಜನಕ್ಕೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಯಾವ ಕಾರಣಕ್ಕೆ ಇಡ್ಬಾರ್ದಾರ ಗೊತ್ತಿಲ್ಲ. ಮೊನ್ನೆನೂ ಕೂಡ ನಾವು ಮನವಿ ಕೊಟ್ಟಿದ್ದು, ಮನವಿ ಕೊಟ್ಟರು ಕೂಡ ಅವ್ರ ಮ್ಯಾಗ ಸರಿಯಾಗಿ ಕ್ರಮ ತಗೋತಾ ಇಲ್ಲ. ಅವ್ರು ಈ ಸಲ ಅಲ್ಲಿ ಇರಬಾರ್ದು, ಯಾರು ಒಳ್ಳೆ ಕೆಲಸ ಮಾಡೋಂಥವ್ರು ತಂದು ಇಡಬೇಕು, ಇಲ್ಲಾಂದ್ರೆ ಉಗ್ರ ಹೋರಾಟ ನಾವು ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಮೂಲಭೂತ ಸೌಕರ್ಯ ಅಲ್ಲಿ ಬ- ಸರಿಯಾಗಿ ಮಾಡ್ತಾ ಇಲ್ಲ ಯಾರು. ಅಲ್ಲಿ ಅದಕ್ಕೆ ಆಗಬೇಕು. ಮತ್ತು ಆ ಕಾರಣದಿಂದ ಉಗ್ರ ಹೋರಾಟ ಮಾಡ್ಬೇಕಂತ ಹೇಳಿ ನಾವು ಸಂಘಟನೆಯಿಂದ ಕರ್ನಾಟಕ ರಕ್ಷಣೆ ವೇದಿಕೆಯಿಂದ ಮಾಡ್ಬೇಕಂತ.
ಮನವಿ ಪತ್ರ ಕೊಡೋದು.